ಮುಕ್ತಳಾಗಿದೆ, ಸ್ವಲ್ಪ ದೂರ ಇದ್ದೆ. ಈಗ ಮತ್ತೆ ರಂಗಭೂಮಿ ಪ್ರವೇಶ ಮಾಡಿದ್ದಾನೆ. ಶರ್ಮಿಷ್ಠೆ ಅನ್ನುವ ನಾಟಕವನ್ನ ಹೊಸದಾಗಿ ಮಾಡ್ತಾ ಇದ್ದಾನೆ. ಒಂದು ಗಂಟೆ ಹತ್ತು ನಿಮಿಷಗಳ ಕಾಲ ನನ್ನ ಅಭಿನಯ ಏಕ ಏಕ ವ್ಯಕ್ತಿ ನಾಟಕ, ಬೇರೆ ಯಾರೂ ಕಲಾವಿದರಿರೋದಿಲ್ಲ, ನಾನು ಒಬ್ಬಳೇ ಪಾತ್ರವನ್ನ ಮಾಡ್ತಕ್ಕಂಥ, ಅದು ಕೂಡ ಯಶಸ್ವಿಯಾಗಿದೆ. ತುಮಕೂರಲ್ಲಿ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ನನ್ನ ಅಣ್ಣನ ಸಾನ್ನಿಧ್ಯದಲ್ಲಿ, ನಮ್ಮ ಜಿ ಪರಮೇಶ್ವರರ ಸಾನ್ನಿಧ್ಯದಲ್ಲಿ ನಾನು ಆ ನಾಟಕವನ್ನು ಅಭಿನಯಿಸ್ತಾ ಇದ್ದೇನೆ. ಸಾಧ್ಯ ಆದ್ರೆ ನೀವೆಲ್ಲರೂ ಕೂಡ ತುಮಕೂರಿಗೆ ಬಂದು ನನ್ನ ನಾಟಕವನ್ನ ನೋಡಿ ಅಂತ ಹೇಳಿ, ನಾಟಕಗಳನ್ನು ನೋಡಿ, ನಾಟಕವನ್ನು ಪ್ರೋತ್ಸಾಹಿಸಿ. ಹೆಣ್ಣು ಮಕ್ಕಳು ಸೀರಿಯಲ್ ಮಾತ್ರ ನೋಡ್ಬೇಡಿ, ನಾಟಕಗಳನ್ನು ನೋಡಿ. ಹೆಣ್ಮಕ್ಳು ಹೆಚ್ಚು ಬರ್ತಾ ಇದ್ದಾರೆ ಶರ್ಮಿಷ್ಠೆ ನಾಟಕಕ್ಕೆ, ಅದು ಬಹಳ ಖುಷಿ. ಅಂದ್ರೆ ಪುಟ್ ಪುಟ್ನಂಜ ಧರ್ಮಯ್ಯ, ಯೋ ಧರ್ಮಯ್ಯ, ಓ ಹೋ ಹೋ ಹೋ, ನಾ ಏನ್ ಕರೆದ್ರೆ ಬಂದು ಅದ್ರ ಬಾಲ ಅಂದಂಗೆ ನೀನು ಬಂದು ಯಾಕೆ? ನಿನ್ ಗಂಡ ನಿಷ್ಕಂಡ ಮನೆಯಾಗಿರ್ನಿಲ್ವ? ಅಜ್ಜಿ ಅದು ಅದು ಹಾ ಬಾರಯ್ಯ ಧರ್ಮಯ್ಯ ಬಾ. ಯೋನಯ್ಯ ಮುಗಿನ ಕೊಟ್ಬಿಟ್ರೆ ಸಂಬಂಧ ತೀರು ಹೋಯ್ತದೆ ಅಂತಂದಂತಲ್ಲ, ನಿಂದೇನೋ ಈ ಚಿಕ್ಕರ್ ಬಕ್ರ ನ್ಯಾಯ. ಹಾ ಹಾ ಈಗ ಹೇಳಿದ್ದು ಆಯ್ತು, ಕೇಳಿದ್ದು ಆಯ್ತು, ಈಗ ಯಾಕೆ ಬೇಕಾಗಿದೆ ಅದ್ರ ಸಮಾಚಾರ? ಅಯ್ಯ ಕಂಡೇವ್ ನೀ ಮುಚ್ಚಾಮಿ, ಮಗಿನ ಕೊಟ್ಬಿಡುದು ಅಂತಂದ್ರೆ ಮದ್ದಾಗಿರೋ ಉಣ್ಕಿತ್ ಕೊಟ್ಟಂಗೆ ಅಂತ ತಿಳ್ಕೊಂಬಿಟ್ಟಿದ್ದೀಯ. ಹಾಸರ್ಕೆ ಬ್ಯಾಸರ್ಕೆ ಕಳಿಬೇಕು, ನೀತಿ ನಿಜಾಯ್ತಿ ಯಾವುದು ಅಂತ ಗೊತ್ತಾಗಬೇಕು. ಆರ್ಯ ತೋಳ ಮುಂದೆ ಒಂದ್ ತೋಳು ಮಾತಾಡಕ ಬಂದ್ಬಿಟ್ಲು. ನಮಸ್ಕಾರ.
ನಿಮ್ಮನ್ನ ಅದ್ಭುತವಾಗಿ ರಚಿಸಿದಂತ ಖ್ಯಾತ ನಟಿ ಉಮೇಶ್ ಮಾಡ್ತಿದ್ದಾರೆ. ಅವರಿಗೆ ಹೃದಯ ಸ್ಪರ್ಶಿ ಆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ನಮ್ಮ ಊರಿನ ನುಣಿಕೆರೆಯ ಮಗಳಾದಂತಹ ಉಮಾಶ್ರೀ ಅವರಿಗೆ ಇವತ್ತು ಈ ನೆಲದಲ್ಲಿ ಅಭಿನಂದನೆಯ ಮಾಡೋದ್ರ ಜೊತೆ ಕಲ್ಪತರು ರತ್ನ ಪ್ರಶಸ್ತಿ ನೀಡುತ್ತಿರುವುದು ಕಲ್ಪೋತ್ಸವದ ಮತ್ತು ಕಲಾಕೃತಿ ಮತ್ತು ಸಮಸ್ತ ಕಲ್ಪತರು ನಾಡಿನ ಜನತೆಯ ಒಂದು ಹೆಮ್ಮೆಯ ವಿಚಾರ ಮತ್ತು ಒಂದು ಆ, ಸಂತೋಷದ ವಿಚಾರ ಅಂತ ಹೇಳ್ತಾ ಇದ್ದೀನಿ. ಈಗ ಅಭಿನಂದನೆ ಸ್ವೀಕರಿಸಿದಂತ ನಮ್ಮ ನಿಮ್ಮ ನೆಚ್ಚಿನ ಖ್ಯಾತ ನಟಿ ಉಮಾಶ್ರೀ ಅವರು ತಮ್ಮ ಅನುಭವ ನುಡಿಗಳನ್ನು ಹೇಳಬೇಕು ಅಂತ ಹೇಳಿ.